ಏನ್ ಫಿಗರ್ ಗುರು ಇವಳ್ದು!
ಸ್ವಾತಿ, ತನು ಏನಾದರೂ ನಿಮ್ಮ ಮನೆಗೆ ಬಂದಿದ್ದಾಳಾ?
ಇಲ್ಲ ಅಕ್ಕ.
ಏನ್ ನಾನು ನೆನ್ಪಿದ್ದೀನಾ?
ಅಯ್ಯೋ, ಇವತ್ತು ಫುಲ್ ಬ್ಯುಸಿ ತನು.
ಅಣ್ಣ, ಇವತ್ತಿನ ಪೇಪರಲ್ಲಿ ನಿಮ್ಮ ಬಗ್ಗೆ ಸಖತ್ತಾಗಿ ಬರ್ದವ್ರಣ್ಣ.
ಬರೀಲಿ ಬಿಡೋ, ನಾನು ಮಾಡ್ತಿರೋ ಜನಸೇವೆ ಅಂತದು.
ಅಣ್ಣ, ಈ ಸಲಿ ಎಲೆಕ್ಷನ್ನಲ್ಲಿ ಗೆದ್ರೆ ನಮ್ಮನ್ನ ಹೇಳೋರು ಕೇಳೋರು ಯಾರೂ ಇರಲ್ಲ. ಅಣ್ಣ, ಮುಂದ್ಗಡೆ ಬರ್ತಾ ಇರೋ ಹುಡುಗಿ ನೋಡೋಣ, ಸಖತ್ತಗವಳೆ.
ನೋಡಿದ್ರೆ ಏನೋ ಬಂತು, ಅನ್ಭವ್ಸನ ಬಿಡು.
ಸರ್, ಸುಮಾರು ಎಂಟು ಗಂಟೆ ಆಗಿತ್ತು ಸರ್ ನಿನ್ನೆ ರಾತ್ರಿ. ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ, ಬರ್ತೀನಿ ಅಂತ ಹೇಳಿದ್ಲು. ಬೆಳಗ್ಗೆ ಆದರೂ ಬಂದಿಲ್ಲ ಸರ್.
ನಿಮ್ಗೆ ಯಾರ ಮೇಲೆ ಆದ್ರೂ ಅನುಮಾನ ಇದೆಯಾ?
ಇಲ್ಲ ಸರ್.
ನನಗೆ ಅಂತಿರೋದು ನನ್ನ ವಯಸ್ಸು ಒಬ್ಳೆ. ಅವಳಿಗೇನೇ ಕಷ್ಟ ಬಂದರೂ ಆ ಕಷ್ಟನ ಇದು ಸ ಶಕ್ತಿ ಕೊಡಪ್ಪ ನನಗೆ.
ನಿಮಗೆ ಕಿರಣ್ ಅಂತ ಯಾರಾದರೂ ಗೊತ್ತಾ?
ಇಲ್ಲ ಸರ್.
ನಿಮ್ಮ ತಂಗಿದು ಕಾಲ್ ಹಿಸ್ಟರಿ ಚೆಕ್ ಮಾಡಿದಾಗ ಕೊನೆಯ ಸಲ ಅವನ ಜೊತೆ ಮತ್ತು ನಿಮ್ಮ ಜೊತೆ ಮಾತಾಡಿರೋದು.
ನೆಕ್ಸ್ಟ್ ಇಯರ್ ಬರ್ತಡೇಗೆಲ್ಲ ನಮ್ಮ ಹುಡ್ಗಂಗೆ ಒಂದು ಜಾಬ್ ಬಂದು ನಮ್ಮ ಮದುವೆ ಆಗಿ ಖುಷಿಯಾಗಿರ್ಬೇಕು.
ಇವತ್ತಿಂದ ನಿಮ್ಮ ಎಲ್ಲ ಆಟಗಳನ್ನು ಬಿಟ್ಬಿಡಿ.